ಈ ವರ್ಷ ನಮ್ಮಲ್ಲಿ ಏನೇನು ಯೋಜನೆಗಳು ಅದಾವೆ 24-25ನೇದಲ್ಲಿ, ಅದ್ರ ಒಂದನೇದಾಗಿ ನಾ ಬರ್ತೀನಿ. ಒಂದನೇದು ಮೂರು ಯೋಜನೆಗಳಿದಾವೆ. ಒಂದು ಕೇಂದ್ರ ಸರ್ಕಾರದ ಯೋಜನೆಗಳು, ಎರಡನೇದು ರಾಜ್ಯ ಸರ್ಕಾರದ ಯೋಜನೆಗಳು, ಮೂರನೇದು ಜಿಲ್ಲಾ ಮಟ್ಟದ ಯೋಜನೆಗಳಂತ ಮೂರು ಯೋಜನೆಗಳು ನಮ್ಮ ಜಿಲ್ಲೆಗೆ ಈಗಾಗಲೇ ಈ ವರ್ಷ ನಮಗೆ ಅನುಮೋದನೆ ಆಗಿರ್ತವೆ 24-25ನೇ ಸಾಲಿನಲ್ಲಿ. ಒಂದನೇದಾಗಿ ಕೇಂದ್ರ ಪುರಸ್ಕೃತ ಯೋಜನೆ, ಅದರಲ್ಲಿ ನಮ್ಮದು ರಾಷ್ಟ್ರೀಯ ಎಣ್ಣೆಕಾಳು ಮತ್ತು ಎಣ್ಣೆ ತಾಳೆ ಅಭಿಯಾನ ಅಂಥೇಳಿ ಆಯಿಲ್ ಪಾಮ್ ಬಗ್ಗೆ ಈಗಾಗಲೇ ಕೇಂದ್ರ ಸರ್ಕಾರ ಆಗಲಿ ರಾಜ್ಯ ಸರ್ಕಾರ ಆಗಲಿ ಹೆಚ್ಚಿನ ಮುತುವರ್ಜಿ ವಹಿಸಿ ಈ ತಾಳೆ ಬೆಳೆ ಬೆಳೆಯೋಕ್ಕೆ ಭಾಳಷ್ಟು ಪ್ರೋತ್ಸಾಹ ಮಾಡ್ತಾಯಿದ್ದಾರೆ. ಕಾರಣ ಇಷ್ಟೇ, ನಮ್ಮ ದೇಶದ ಜನಸಂಖ್ಯೆಗೆ ನಾವು ಬೇರೆ ದೇಶದಿಂದ ಹೆಚ್ಚಿನ ತಿನ್ನುವ ಖಾದ್ಯ ಅನಿಲವನ್ನು ಎಣ್ಣೆಯನ್ನು ತರಿಸ್ತಾ ಇದ್ದೀವಿ. ಇದರಿಂದ ನಮ್ಮ ರಾಷ್ಟ್ರ ಬೇರೆ ದೇಶಕ್ಕೆ ಜಾಸ್ತಿ ಟ್ಯಾಕ್ಸು ಕೊಡಬೇಕಾಗಿದೆ. ಇಂಪೋರ್ಟ್ ಟ್ಯಾಕ್ಸ್ ಆಗಲಿ ಅಲ್ಲಿ ಟ್ಯಾಕ್ಸ್ ಹೆಚ್ಚು ಕೊಟ್ಟು ಆ ದೇಶಕ್ಕೆ ಲಾಭ ಆಗ್ತಾಯಿದೆ. ಮತ್ತು ನಮ್ಮ ಬೆಳೆಯುತ್ತಿರುವ ನಮ್ಮ ದೇಶದಲ್ಲಿ ಪಾಪ್ಯುಲೇಷನ್ ಜನಸಂಖ್ಯೆ ಹೆಚ್ಚಾಗಿರೋದ್ರಿಂದ ಇಲ್ಲಿ ನಾವೇ ಸ್ವಂತಾಗಿ ಈ ಬೆಳೆಯನ್ನು ಬೆಳೆದ್ಬಿಟ್ಟು ಈ ಎಣ್ಣೆಯನ್ನು ಉತ್ಪಾದನೆ ಮಾಡೋದರಿಂದ ಮುಂದಿನ ದಿನಗಳಲ್ಲಿ ನಮ್ಮ ಜನರಿಗೆ ಕಡಿಮೆ ದರದಲ್ಲಿ ಈ ಒಂದು ಎಣ್ಣೆಯನ್ನು ತಾಳೆ ಬೆಳೆಯನ್ನು ಎಲ್ಲಕ್ಕೂ ಯೂಸ್ ಮಾಡ್ತಾರೆ, ಅಡುಗೆಗೆ ಯೂಸ್ ಮಾಡ್ತಾರೆ, ಬೇಕರಿಗೆ ಐಟಮ್ ಮಾಡ್ತಾರೆ, ಎಲ್ಲಕ್ಕೂ ಯೂಸ್ ಮಾಡೋದ್ರಿಂದ ಈ ಬೆಳೆಯನ್ನು ಬೆಳೆಯಲಿಕ್ಕೆ ಭಾಳಷ್ಟು ಪ್ರೋತ್ಸಾಹ ಮಾಡ್ತಾಯಿದ್ದಾರೆ ಎರಡೂ ಸರ್ಕಾರಗಳು.
ಹೌದು ಹೌದು.
ಅದಕ್ಕೆ ಈಗ ನಾವು ಯಾವುದೋ ಒಬ್ಬ ರೈತ ಅವ್ನ್ದು ಎಷ್ಟೇ ಎಕರೆ ಇರಲಿ, 2 ಎಕರೆ ಇರಲಿ, ಅರ್ಧ ಎಕರೆ ಇರಲಿ, 1 ಎಕರೆ ಇರಲಿ, 20 ಎಕರೆ ಇರಲಿ, 50 ಎಕರೆ ಇರಲಿ, 100 ಎಕರೆ ಇರಲಿ, ಅವನು ಮುಂದೆ ಬಂದು ಬೆಳಿತಾನಂದರೆ ಅವರಿಗೆ ನಾವು ಫ್ರೀಯಾಗಿ ಅದು ನಾವು ವಿದೇಶಿ ತಳಿಯನ್ನು ಪರ್ 29,000 ಪರ್ ಹೆಕ್ಟರ್ಂಗೆ ಅವ್ರಿಗೆ ಫ್ರೀಯಾಗಿ ನಾವು ಆ ಸಸಿಗಳನ್ನು ಕೊಡ್ತೀವಿ.
ಹ್ಞೂ ಹ್ಞೂ.
ಅವ್ರಿಗೆ ಮಾರ್ಗದರ್ಶನ ಮಾಡ್ತೀವಿ, ಯಾವ ಥರ ಬೆಳಿಬೇಕು, 9 meter by 9 meter 9 meter ಯಾವ ಥರ ಬೆಳಿಬೇಕು ಮಾರ್ಗದರ್ಶನ ಕೊಡ್ತೀವಿ.
ಅದ್ಭುತ.
ಮಾರ್ಗದರ್ಶನ ಕೊಟ್ಟು ಅವ್ರಿಗೆ ಅಲ್ಲಿ ಬೆಳೆಯೋಕ್ಕೂ ಕೊಡ್ತೀವಿ. ಈ ಸುಮಾರು 30ರಿಂದ 35 ವರ್ಷ ಒಮ್ಮೆ ನಾಟಿ ಮಾಡಿದ್ರೆ ಅದು ಅಲ್ಲಿ ಮಟ್ಟ ಬೆಳಿಬೋದು.
ಹ್ಞೂ ಹ್ಞೂ.
ಇನ್ನೂ 50 ವರ್ಷ ಉಂಟು ಬೆಳಿಬೋದು.
ಉತ್ತಮ.
35 ಮಟ್ಟ ಎಕನಾಮಿಕ್ ಆಗಿ ಈಲ್ಡ್ ಬರ್ತದೆ. ಅದರಲ್ಲಿ ತಳಿ ಬೆಳೆಯೋಕೆ ನಾವು ಫ್ರೀಯಾಗಿ ಕೊಡ್ತೀವಿ, ಎಷ್ಟೇ ಎಕರ್ ಬೆಳೀಲಿ. ಅದರಲ್ಲಿ ಫಸ್ಟ್ ಒಂದು 3 ಇಯರ್ಸ್ ಏನಿದೆಲ್ಲ ಇವೇನು ಇದರಲ್ಲಿ ವೆರೈಟಿ ಇದಾವೆ ಬೇರೆ ಬೇರೆ, ಸಿರಾಡ್ ಅಂತಿದೆ, ಫೆಲ್ಡಾ ಅಂತಿದೆ, ತೆನೆರಾ ಅಂತಿದೆ, ಸ್ಪ್ರಿಂಗ್ ಅಂತಿದೆ.
ಹ್ಞೂ ಹ್ಞೂ.
ಈ ಫಸ್ಟ್ 4 ವರ್ಷ, 3ರಿಂದ 4 ವರ್ಷ ಏನು ಅದು ಫ್ರೂಟ್ ಬೆಳೆಯೋಕ್ಕೆ ಸ್ಟಾರ್ಟ್ ಮಾಡೋಲ್ಲ. 3 ವರ್ಷ ನಂತರ ಅದು ಈಲ್ಡಿಂಗ್ ಸ್ಟಾರ್ಟ್ ಆಗ್ತದೆ. ಅಲ್ಲಿವರೆಗೆ ಏನು ಮಾಡೋದಪ್ಪ ರೈತ ಆಗಿ ನಾವು ಲಾಂಗ್ ಡಿಸ್ಟೆನ್ಸ್ ಇರ್ತದೆ, ಒಂದು ಗಿಡದ ಒಂದು ಗಿಡ ದೂರ ದೂರ 9 9 ಮೀಟರ್ ಇರ್ತದೆ.
ಹೌದು.
ಇಂಟರ್ ಕ್ರಾಪ್ ಯಾವ್ದಾರು ಬೆಳಿತೀನಂದ್ರೆ ಯಾವುದಾಗಲಿ, ಹಾರ್ಟಿಕಲ್ಚರ ಬರಲಿ, ಅಗ್ರಿಕಲ್ಚರ್ ಏನೋ ಜೋಳಾರ ಬರಲಿ, ಗೊಂಜಾಳರ ಬರಲಿ, ಹೂವಾರ ಬರಲಿ, ತರಕಾರಿ ಬೆಳೀಲಿ, ಬೆಳ್ಕೋಬೋದು. ಅವ್ರಿಗೆ 5,250 ರೂಪಾಯಿ ಪರ್ ಹೆಕ್ಟರ್ದಂಗೆ ಅವರಿಗೆ ರೈತರಿಗೆ ಪ್ರತಿ ವರ್ಷ ಕೊಡ್ತೀವಿ. ಇದನ್ನು 4 ವರ್ಷವರೆಗೆ ಕೊಡ್ತೀವಿ.
ಅದ್ಭುತ.
ಮತ್ತು ಇದ್ರ ಜೊತೆ ಮೇಂಟೆನೆನ್ಸ್, ಅದಕ್ಕೆ ಗಿಡಕ್ಕೆ ಪಾತಿ ಮಾಡಬೇಕು, ಗೊಬ್ಬರ ಹಾಕಬೇಕು, ಏನಾರ ರೋಗ ಬಂದರೆ ಅದಕ್ಕೆ ಪೆಸ್ಟಿಸೈಡು ಅವಕ್ಕೆಲ್ಲ ಬಿಡಲಿಕ್ಕೂ ಸಹಿತ ನಾವು 5,250 ರೂಪಾಯಿ ಪರ್ ಹೆಕ್ಟರ್ದಂಗೆ 4 ವರ್ಷವರೆಗೆ ನಾವು ರೈತರಿಗೆ ಕೊಡ್ತೀವಿ.
ಹೌದು.
ಅಂದ್ರೆ ಪ್ರತಿ ವರ್ಷ ರೈತರಿಗೆ 10,500 ರೂಪಾಯಿ ಪರ್ ಹೆಕ್ಟರ್ದಂಗೆ 4 ವರ್ಷಗಳಿಗೆ ಕೊಡ್ತೀವಿ. ಆ 4 ವರ್ಷ ಆದಮೇಲೆ ಈಲ್ಡ್ ಸ್ಟಾರ್ಟ್ ಆಗ್ತದೆ, ಎಕನಾಮಿಕ್ ಈಲ್ಡ್ ಸ್ಟಾರ್ಟ್ ಆಗ್ತದೆ. ಆವಾಗ 4 ವರ್ಷ 5 ವರ್ಷ ಆದಮೇಲೆ 1 ಎಕರೆಗೆ ನೀವು ಸುಮಾರು 10 ಟನ್ವರೆಗೂ ಒಳ್ಳೆ ರೀತಿಯಿಂದ ಬೆಳೆಸಿದ್ರೆ 10 ಟನ್ವರೆಗೆ ತೊಗೋಬೋದು. ಕಬ್ಬಿನಕ್ಕಿಂತ ಹೆಚ್ಚಿನ ಒಂದು ರೇಟು ಇದೆ. ಇದಕ್ಕಾಗಲೇ ಸರ್ಕಾರದಿಂದ VGP viability gap price ಅಂದ್ಬಿಟ್ಟು 13,652 ರೂಪಾಯಿ ಪರ್ ಟನ್ ಈಗಾಗಲೇ ಕೇಂದ್ರ ಸರ್ಕಾರ ನಿಗದಿಗೊಳಿಸಿದೆ. ಅದು ನವೆಂಬರ್ 2023ರಿಂದ ಅಕ್ಟೋಬರ್ 2024 ರೂಪಾಯಿ ಇದೆ. ಈ ರೇಟ್ಗಿಂತ ಪ್ರತಿ ತಿಂಗಳು ರೇಟ್ ಫಿಕ್ಸ್ ಆಗ್ತದೆ. ಈ ರೇಟ್ಗಿಂತ ಏನಾರು ಕಡಿಮೆ ಆಯ್ತಂದರೆ ಆವಾಗ ನಾವು ಆ ಡಿಫ್ರೆನ್ಸ್ ಅಮೌಂಟ ನಾವು ಸರ್ಕಾರದಿಂದ ರೈತರ ಅಕೌಂಟಿಗೆ ನೇರವಾಗಿ ಕೊಡ್ತೀವಿ. ಆಮೇಲೆ ಇದರಲ್ಲಿ ರೈತರಿಗೆ ಹೆಂಗಪ್ಪ ಮಾರ್ಕೆಟ್ ಮಾಡೋದಂತ ಒಂದು ಭಯ ಇದೆ.
ಹ್ಮ್
ಇಲ್ಲಿ ಏನಿಲ್ಲ, ಸರ್ಕಾರದಿಂದ ಒಂದು ಅನುಮೋದಿತ ಕಂಪ್ನಿ ಇದೆ ನಮ್ಮಲ್ಲಿ. ರಾಜ್ಯ ಸರ್ಕಾರದಲ್ಲಿ 3 ಕಂಪ್ನಿಗಳನ್ನ ಅನುಮೋದಿತ ಮಾಡಿದ್ದಾರೆ. ನಮ್ಮ ಬೆಳಗಾವಿ ಜಿಲ್ಲೆ ಅದರಲ್ಲಿ 3F oil company ಅಂತ ಹೇಳ್ಬಿಟ್ಟು ಒಂದು ಕಂಪ್ನಿ ಈಗಾಗಲೇ ಅನುಮೋದಿತ ಆಗಿ ಕಳೆದ 4-5 ವರ್ಷದಿಂದ ಕೆಲಸ ಮಾಡ್ತಾಯಿದೆ. ಅವರು ಸಹಿತ ಬಂದುಬಿಟ್ಟು ನಿಮಗೆ ಎಲ್ಲ ಥರ ಗೈಡ್ಲೈನ್ಸ್ ಮಾಡ್ತಾರೆ. ಪ್ಲಸ್ಸು ಅವರೇ ಬಂದು ನಿಮ್ಮ ಹೊಲದಲ್ಲಿ ಬಂದು ನಿಮ್ಮ ಮುಂದೆನೇ ತೂಕ ಮಾಡಿಬಿಟ್ಟು ಆ ಸ್ಲಿಪ್ಪು ಕೊಡ್ತಾರೆ. ಆಮೇಲೆ ಅದು ಒಂದು ವಾರ ಒಳಗಡೆ ನಿಮ್ಮದು ಯಾವ ಅಕೌಂಟ್ ಕೊಟ್ಟಿರ್ತಿರಲ್ಲ, ನಿಮ್ಮದು ಅಧಿಕೃತ ಅಕೌಂಟ್ ಕೊಟ್ಟಿರ್ತಿರಲ್ಲ, ಆ ಅಕೌಂಟಿಗೆ ಒಂದು ವಾರ ಒಳಗೆ ಎಷ್ಟು ಟನ್ ಇದೆ ಅಷ್ಟು ಟನ್ನದ ರೇಟ್ ಪ್ರಕಾರ ಜಮಾ ಅಲ್ಲೇ ಆಗ್ತದೆ ಪ್ರತಿ ಅದಕ್ಕೆ.
ಹ್ಮ್ ಹ್ಮ್
ಇದು ಎವ್ರಿ ತಿಂಗಳು ಕ್ಯಾಶ್ ಬರುವಂಥ ಕ್ರಾಪ್ ಇದು. ನಿಮ್ಗೆ ಹೆಂಗೆ ನಾವು ಕ್ಯಾಶ್ ಬರ್ತದಲ್ಲ, ಭಾಳಷ್ಟು ರೈತರು ಇದ್ರ ಈಗಾಗಲೇ ನಮ್ಮ ಜಿಲ್ಲೆಯಲ್ಲಿ ಈಗಾಗಲೇ ಸುಮಾರು 500 ಹೆಕ್ಟರ್ದಷ್ಟು ಈಗಾಗಲೇ ಬೆಳೆ ಬೆಳೀತಾ ಇದ್ದಾರೆ.
ಹೌದು.
ಈ ವರ್ಷ ನಮಗೆ 150 ಹೆಕ್ಟರ್ ಹೊಸದಾಗಿ ಮಾಡೋಕ್ಕೆ ಟಾರ್ಗೆಟ್ ಇದೆ. ಈಗಾಗಲೇ ನಾವು 60 ಹೆಕ್ಟರ್ ಐಡೆಂಟಿಫೈ ಮಾಡಿದ್ದೀವಿ. ಯಾರು ರೈತರು ಹೆಚ್ಚಿನದಾಗಿದೆ ತೋಟಗಳು ನಿಮ್ಮಲ್ಲಿ 10 ಎಕರೆ ಇದೆ, 5 ಎಕರೆ ಇದೆ, ಜಾಸ್ತಿ 20 ಎಕರೆ ಇದ್ದರೆ ಇದೊಂದು 5 ಎಕರೆನೋ 6 ಎಕರೆ ಫಸ್ಟ್ ನೀವು ಟ್ರೈ ಮಾಡಿ, ಇದರೊಳಗೆ ಇಂಟರ್ಕ್ರಾಪ್ ಬೆಳ್ಕೊಳ್ಳಿ.
ಹ್ಮ್ ಹ್ಮ್
ಈ ಬೆಳೆ ಬೆಳೆಯೋದ್ರಿಂದ ನಿಮ್ಗೆ ಒಳ್ಳೆಯ ಲಾಭದಾಯಕ ಇದೆ ಅಂತ ಹೇಳಿ ನಾ ನಿಮ್ಮ ಮುಂದೆ ಹೇಳೋಕ್ಕೆ ಇಷ್ಟಪಡ್ತೀನಿ.
ಲಾಭ.
ಇದರ ಜೊತೆ ಇದರಲ್ಲಿ ಮತ್ತು ನಿಮಗೆ ಒಂದು ಡ್ರಿಪ್ ಇರಿಗೇಷನ್ಗೂ ಸಬ್ಸಿಡಿ ಕೊಡ್ತೀವಿ, ಬೆಳೆ ಬೆಳೆದ ಮೇಲೆ ಡೀಸೆಲ್ ಪಂಪ್ ಸೆಟ್ಗೂ ಕೊಡ್ತೀವಿ ನಾವು. ಆಮೇಲೆ ಕೊಳವೆ ಬಾವಿ ಅಂದರೆ ಬೋರ್ವೆಲ್ ಏನಾರು ಹೊಡೆಸ್ತೀನಂದ್ರೆ ಅದಕ್ಕೂ ಕೊಡ್ತೀವಿ. ಏನಂತಾರೆ ಟ್ರ್ಯಾಕ್ಟ್ರ್ ವಿತ್ ಟ್ರ್ಯಾಲಿಗೂ ಸಹಿತ ನಾವು ದುಡ್ಡು ಕೊಡ್ತೀವಿ. ಇದರಲ್ಲಿ ಎರೆಹುಳ ಗೊಬ್ಬರ ಕಟ್ಕೋತೀರಿ ಅದಕ್ಕೂ ಕೊಡ್ತೀವಿ. ಕಟಾವು ಏನು ಮಾಡೋಕ್ಕೆ ಏನಾರು ಏನಿ ಬೇಕಾದ ಅದಕ್ಕೂ ಕೊಡ್ತೀವಿ. ಸುಮಾರು ಸೌಲಭ್ಯಗಳು 50 to 60%ವರೆಗೆ ದರದಲ್ಲಿ ನಮ್ಗೆ ಆಲ್ರೆಡಿ ಒಂದು ಅನುಮೋದಿತ ದರದಲ್ಲಿ ನಾವು ಇದನ್ನು ಏನಾದರೂ ತಾಳೆ ಎಳೆ ಬೆಳೆಯುವಂಥ ರೈತರಿಗೆ ಭಾಳಷ್ಟು ಸೌಲಭ್ಯ ತೊಗೋತಾ ಇದ್ದೀವಿ. ಮತ್ತು ಭಾಳಷ್ಟು ಟ್ರೈನಿಂಗನ್ನು ಸಹಿತ ನಾವು ಈ ವರ್ಷ ಹಮ್ಮಿಕೊಂಡಿದ್ದೀವಿ. ಹೆಚ್ಚಿಂದ ಹೆಚ್ಚು ನಮ್ಮ ಕಬ್ಬು ಬೆಳೆಯುವಂಥ ಜಿಲ್ಲೆಯಲ್ಲಿ ಜಾಸ್ತಿ ಕಬ್ಬು ಬೆಳೆದು ಬೆಳೆದು ಏನಾಗ್ತೈತಿ, ಭೂಮಿ ಸವಳು ಜವಳು ಆಗ್ತಕ್ಕೆ ಸ್ಟಾರ್ಟ್ ಆಗ್ತದೆ. ಅದಕ್ಕೆ ಈ ಬೆಳೆ ಬೆಳೆದ್ಬಿಟ್ಟು ಭಾಳ ಡಿಸ್ಟೆನ್ಸ್ ಬೆಳೆ ಬೆಳೆದ್ಬಿಟ್ಟು ಇದ್ರೊಳಗೆ ಇಂಟರ್ಕಾಪ್ ಮಾಡ್ಕೊಂಡು ಒಮ್ಮೆ ಹಾಕಿದರೆ 35-40 ವರ್ಷದೊಳಗೆ ಎಕನಾಮಿಕ್ ಈಲ್ಡ್ ಬರ್ತದೆ. ಇದ್ರ ಸದುಪಯೋಗ ನಮ್ಮ ಬೆಳಗಾವಿ ಜಿಲ್ಲೆಯ ಎಲ್ಲ ರೈತರು ಬಂದರು ತೆಗೆದುಕೊಳ್ಬೇಕಂತ ತಮ್ಮ ಮುಖಾಂತರ ನಾನು ಹೇಳ್ತೀನಿ ರೀ.
ಸರ್, ವಿವರವಾದ ಮಾಹಿತಿಯನ್ನು ನೀವು ಕೊಟ್ರಿ, ಇಷ್ಟೆಲ್ಲ ಯೋಜನೆಗಳ ಬಗ್ಗೆ ನೀವು ತಿಳಿಸಿದ್ರಿ. How is the ಅಂದರೆ ರೈತರದ್ದು ಇದು ಹೇಗಿದೆ ಪಾರ್ಟಿಸಿಪೇಷನ್ ಹೋದ ವರ್ಷ ಆಮ್ಯಾಗ ಈ ವರ್ಷಕ್ಕೆ?
ಈ ವರ್ಷ ಹೆಚ್ಚಿನ ಹೆಚ್ಚಾಗಿ ರೈತ ಬಾಂಧವರು ತಾಳೆ ಬೆಳೆಗೆ ಭಾಳಷ್ಟು ಆಸಕ್ತಿಯನ್ನು ತೋರಿಸ್ತಾ ಇದ್ದಾರೆ. ನಮಗೆ ಭಾಳಷ್ಟು ಅಪ್ಲಿಕೇಶನ್ ಬರ್ತಾ ಇದ್ದಾವೆ. ಅವರು ಕಬ್ಬು ತೆಗೆದುಬಿಟ್ಟು ಇದನ್ನೇ ಮುಂದಾಗಿ ಈಗ ತಾಳೆ ಬೆಳೆ ಬೆಳೆಯೋಕ್ಕೆ ಭಾಳಷ್ಟು ಜನ ಮುಂದೆ ಬರ್ತಾ ಇದ್ದಾರೆ. ಅದಕ್ಕೆ ನಾವು ಅವ್ರಿಗೆ ನಾವು ಹೇಳಿದರೆ ತಪ್ಪಾಗ್ತದೆ ಅಂತ ಹೇಳ್ಬಿಟ್ಟು ರೈತರು ಯಾರು ಬೆಳೆದು ಲಾಭ ತಗೋತಾರೆ. ಈಗ ನೀವು ನಮ್ಮ ಇಲ್ಲೇ ಕಿತ್ತೂರದಲ್ಲಿ ಒಬ್ಬರು ರೈತರಿದ್ದಾರೆ, ಸುರೇಶ್ ಹೆಬ್ಬಾಳೆ ಅಂತ ಹೇಳ್ಬಿಟ್ಟು, ಅವರು 1.5 ಎಕರೆಗೆ 24.5 ಟನ್ ತೊಗೊಂಡಿದ್ದಾರೆ. 24.5 ಟನ್ನು ಭಾಳಷ್ಟು ಹೈಯೆಸ್ಟು ಚೆನ್ನಾಗಿ ಬೆಳೆಯುವಂಥ ಬೆಳೆದ್ಬಿಟ್ಟು ರೈತರು ಇದನ್ನು ಸದುಪಯೋಗ ತಗೋತಾ ಇದ್ದಾರೆ. ಅವ್ರ ಕಡೆಯಿಂದ ಈಗ ನಾವು ಟ್ರೈನಿಂಗು ತಮ್ಮ ಮುಖಾಂತರನೂ ಮಾಹಿತಿ ಕೊಟ್ಟಲ್ಲಿ ರೈತರು ಇದ್ರ ಬಗ್ಗೆ ಹೆಚ್ಚಿನ ಆಸಕ್ತಿ ಹೊಂದ್ತಾರಂತ ನಾವು ಮುಂದಿನ ದಿನಗಳಲ್ಲಿ ಅದರೂ ಸಹಿತ ರೈತರಿಗೆ ಅವ್ರ ತೋಟಕ್ಕೆ ತೋರಿಸ್ಬಿಟ್ಟು ಯಾವ ಬೆಳೆ ಬೆಳೆಯೋದ್ರಿಂದ ಏನು ಲಾಭದಾಯಕ ಇದೆ, ಎಷ್ಟು ಈಜಿ ಇದೆ, ಮೇಂಟೆನೆನ್ಸ್ ಮಾಡೋದು ಎಷ್ಟು ಈಜಿ ಇದೆ, ಅದ್ರಾಗ ಇಂಟರ್ ಕಾಪು ಬೆಳ್ಕೋದು, ಕೋಕೋ ಬೆಳ್ಕೋಬೋದು, ಹನಿ ಬೆಳ್ಕೋಬೋದು, ಇವನ್ನೆಲ್ಲ ಮಾಡ್ಕೋಬೋದು, ಬೇಕಾದಷ್ಟು ಮಾಡ್ಕೋಬೋದು.
ಹೌದು.
ಅದರ ಸದುಪಯೋಗ ರೈತ ಬಾಂಧವರು ತೆಗೆದುಕೊಳ್ಬೋದಾಗಿದೆ. ಎರಡನೇದ್ದು ಪ್ರಧಾನಮಂತ್ರಿ ಕೃಷಿ ಸಿಂಚಾಯಿ ಯೋಜನೆ. ಇದು ಒಂದು ಕೇಂದ್ರ ಸರ್ಕಾರ ಮತ್ತು ಇದಕ್ಕೆ ರಾಜ್ಯ ಸರ್ಕಾರನೂ ಸಹಿತ ಟಾಪಪ್ ಆಗಿ ಅಮೌಂಟ್ ಕೊಡ್ತದೆ. ಇದರಲ್ಲಿ ರೈತಂದು 5 ಹೆಕ್ಟರ್ವರೆಗೆ ನಾವು ಡ್ರಿಪ್ ಇರಿಗೇಷನ್ಗೆ ಕೊಡ್ತೀವಿ. ಫಸ್ಟ್ 2 ಹೆಕ್ಟರ್ವರೆಗೆ ನಾವು ಹಣ್ಣಿನ ಬೆಳೆಗಳಿದ್ದರೆ ಫಸ್ಟ್ 2 ಹೆಕ್ಟರ್ವರೆಗೆ ಈ ವರ್ಷ 55% ಈಗ ಚಾಲ್ತಿಯಲ್ಲಿದೆ. ಲಾಸ್ಟ್ ವರ್ಷ 75% ಇದೆ. ಅದು ಹೆಚ್ಚಿನ ಇನ್ನೊಂದು ವಾರ ಒಳಗಡೆ ನಮಗೆ ಜನರಲ್ ಕ್ಯಾಟಗರಿ ಅವರಿಗೆ 2 ಹೆಕ್ಟರ್ವರೆಗೆ ಹೆಚ್ಚಾಗಿ 75 ಅಥವಾ 90% ಆಗ್ಬೋದು. ಆದಮೇಲೆ ಅದಕ್ಕೆ ಅಧಿಕೃತವಾಗಿ ಹೇಳ್ತೀನಿ ನಾನು. ಮತ್ತು ಉಳಿದ 3 ಹೆಕ್ಟರ್ವರೆಗೆ, 2 ಹೆಕ್ಟರ್ 3 ಹೆಕ್ಟರ್ವರೆಗೆ 45% ಇದೆ. ಅದೇ SC ST ಫಲಾನುಭವಿಗಳಿಗೆ ಫಸ್ಟ್ 2 ಹೆಕ್ಟರ್ವರೆಗೆ 90% ಇದೆ. ಬರೀ 10% ಅಷ್ಟೇ ಅವ್ರ ಕೈ ಕೊಡೋದು. ನಿಮ್ಮ ರಿಮೈನಿಂಗ್ 90% ಸರ್ಕಾರನೇ ಕೊಟ್ಟು ಅವ್ರಿಗೆ ಡ್ರಿಪ್ ಹನಿ ನೀರಾವರಿನ ಕೊಡ್ತದೆ. ಆಮೇಲೆ ಇನ್ನು ರಿಮೈನಿಂಗ್ 3 ಹೆಕ್ಟರ್ಗೆ ಏನಿದೆಯಲ್ಲ ಅವ್ರಿಗೂ 45% ಇದೆ. ಹೆಚ್ಚಿಂದ ಹೆಚ್ಚು ರೈತರು ಇದಕ್ಕೆ ಏನಂದರೆ ಅವ್ರದ್ದಾದಂಥ ಒಂದು ಪರ್ಮನೆಂಟ್ ವಾಟರ್ ಸೋರ್ಸ್ ಇರಬೇಕು. ಕೊಳವೆ ಬಾವಿ ಇರಬೇಕು ಅಥವಾ ಒಂದು ಬಾವಿ ಇದ್ದಲ್ಲಿ ಬೋರ್ವೆಲ್ ಅದು ಇದ್ದಲ್ಲಿ ಇದಕ್ಕೆ ನಮಗೊಂದು ತೋಟಗಾರಿಕೆ ಬೆಳೆ ಬೆಳಿತೀನಂದ್ರೆ ಅಪ್ಲಿಕೇಶನ್ ಕೊಟ್ಟರೆ ನಮ್ಮಲ್ಲಿ ಅಪ್ರೂವ್ಡ್ ಆದಂಥ MPNL drip irrigation ಇವ್ರು ಅದಾರೆ, ಕಂಪ್ನಿಗಳಿದಾರೆ. ಅವ್ರ ಥ್ರೂ ಅವರು ಎಲ್ಲಿ ಬೇಕಾದಲ್ಲಿ ಅವ್ರು ಯಾರೋ ಒಂದು ಆಯ್ಕೆ ಮಾಡ್ಕೊಂಡ್ಬಿಟ್ಟು ಅವ್ರು ಮಾಡಿದ್ದಲ್ಲಿ ಅವ್ರಿಗೆ ವಿವಿಧ ತರಕಾರಿಗೆ, ಹಣ್ಣಿಗೆ, ಪ್ಲ್ಯಾಂಟೇಷನ್ ಕ್ರಾಪಿಗೆ, ಫ್ಲವರ್ಸ್ಗೆ ಬೆಳಿಬೋದು. ಅದರಿಂದ ಏನಾಗ್ತದೆ ಅಂದ್ರೆ ಹನಿ ನೀರಾವರಿ ಯೂಸ್ ಮಾಡೋದ್ರಿಂದ ಮಳೆ ನೀರಾಗಲಿ ಅಥವಾ ಬಾವಿ ನೀರಾಗಲಿ, ನಮ್ಮದು ಬೋರ್ವೆಲ್ ನೀರಾಗಲಿ ಅನಾವಶ್ಯಕವಾಗಿ ವೇಸ್ಟ್ ಆಗೋದಿಲ್ಲ. ಹನಿ ಹನಿ ಬಿದ್ದುಬಿಟ್ಟು ಕರೆಕ್ಟಾಗಿ ಎಲ್ಲಿ ರೂಟ್ ಬೀಳಬೇಕಾಗಿದೆ ಅಲ್ಲೇ ನೀರು ಬಿದ್ದುಬಿಟ್ಟು ಅದು ಚೆನ್ನಾಗಿ ಬೆಳೆ ಬೆಳೀತಿದೆ. ಪ್ಲಸ್ ಆ ಹನಿ ನೀರಾವರಿ ಮುಖಾಂತರ ನಾವು ವಾಟರ್ ಸೊಲ್ಯುಬಲ್ ಫರ್ಟಿಲೈಸರ್ ಅಂತಿದ್ದಾವೆ, ಅದನ್ನೂ ಸಹಿತ ಬಿಡೋದ್ರಿಂದ ಫರ್ಟಿಗೇಷನ್ ಅಂತೀವಿ, ಅದನ್ನು ಸರ್ ಬಿಡೋದ್ರಿಂದ ಕರೆಕ್ಟಾಗಿ ರೂಟ್ಗೆ ಅದು ಬಿದ್ದುಬಿಟ್ಟು ಆ ಪ್ಲ್ಯಾಂಟು ಚೆನ್ನಾಗಿ ಅದನ್ನು ಅಬ್ಸಾರ್ಬ್ ಮಾಡಿ ಗ್ರೋತಿಗೆ, ಫ್ರೂಟ್ಸ್ಗೆ ಬೆಳೆಯುವಲ್ಲಿ ಅನುಕೂಲ ಆಗ್ತದೆ. ಅದಕ್ಕೆ ಪ್ರಧಾನಮಂತ್ರಿ ಕೃಷಿ ಸಿಂಚಾಯಿ ಯೋಜನೆಯನ್ನು ರೈತರು ಸದುಪಯೋಗ ಪಡ್ಕೋಬೋದು. ಸಾಕಷ್ಟು ದುಡ್ಡು ನಮ್ಮಲ್ಲಿ ಲಭ್ಯ ಇದೆ ಈ ವರ್ಷ. ನಮ್ಮಲ್ಲಿ SC ST ಫಲಾನುಭವಿಗಳಿಗೆ ಜನರಲಾಗಿ ಯಾರು ಬೇಕಾದರೂ ಇದನ್ನು ತೋಟಗಾರಿಕೆ ಬೆಳೆ ಬೆಳಿತೀನಿ ಅಂತಿದ್ರೆ ಇದರ ಸದುಪಯೋಗ ತೊಗೋಬೇಕು. ಇಲ್ಲಿ ಇನ್ನೊಂದು ಹೇಳಬೇಕು, ಅಗ್ರಿಕಲ್ಚರ್ ಡಿಪಾರ್ಟ್ಮೆಂಟ್ ಈಗಾಗಲೇ ತೊಗೊಂಡಿದ್ರೆ ಸ್ಪ್ರಿಂಕ್ಲರ್ ಇರಿಗೇಷನ್ ಆಗಲಿ ಡ್ರಿಪ್ ಇರಿಗೇಷನ್ ತೊಗೊಂಡ್ಬಿಟ್ರೆ ಅಲ್ಲೇನಾರು 2 ಹೆಕ್ಟರ್ದಲ್ಲಿ 1 ಹೆಕ್ಟರ್ ತೊಗೊಂಡಿದ್ರೆ ಇನ್ನು 1 ಹೆಕ್ಟರ್ ಅಷ್ಟೇ ನಮ್ಮಲ್ಲಿ ಎಲಿಜಿಬಲ್ಲು.
ಹ್ಞೂ ಹ್ಞೂ
ಅಲ್ಲಿ ಆಲ್ರೆಡಿ 2 ಹೆಕ್ಟರು ನೀವು ಲೋ ಸ್ಪೇಸಿಂಗ್ದಾಗ ತೊಗೊಂಡಿದ್ರೆ ಇಲ್ಲಿ ಕೊಡೋಕೆ ಬರೋದಿಲ್ಲ. ಇದೊಂದು ಗಮನದಲ್ಲಿ ಇಟ್ಕೋಬೇಕು. ಗಮನದಲ್ಲಿ ಇಟ್ಕೊಂಡು ರೈತರು ಬಾಂಧವರು ಯಾರಾದರೂ ತೋಟಗಾರಿಕೆ ಬೆಳೆ ಬೆಳಿತೀನಿ ಅಂತಂದರೆ ಅದಕ್ಕೆ ನಾವು ಪ್ರಧಾನಮಂತ್ರಿ ಕೃಷಿ ಸಿಂಚಾಯಿ ಯೋಜನೆಯಲ್ಲಿ ಈ ಸೌಲಭ್ಯವನ್ನು ನಾವು ಕೊಡೋಕೆ ರೆಡಿ ಇದ್ದೀವಿ. ಯಾರು ಬೇಕಾದರೂ ಅಪ್ಲಿಕೇಶನ್ ನಮ್ಮ ತಾಲೂಕು ಹಂತದಲ್ಲಿ ನೀವು ತಾಲೂಕು ಮಟ್ಟದಲ್ಲಿ ನೀವು ಕೊಟ್ಟಲ್ಲಿ ಇಮಿಡಿಯೇಟಾಗಿ ವರ್ಕ್ ಆರ್ಡರ್ ಕೊಡ್ತೀನಿ. 45 ದಿವಸದಲ್ಲಿ ಅದನ್ನು ನೀವು ಡ್ರಿಪ್ ಇರಿಗೇಷನ್ ಇನ್ಸ್ಟಾಲ್ ಮಾಡಿದರೆ ತುರ್ತಾಗಿ ನೀವು ಫುಲ್ ಅಮೌಂಟ್ ಕೊಟ್ಟರೆ ರೈತರಿಗೆ ನೇರವಾಗಿ ಅಕೌಂಟಿಗೆ ಹಾಕ್ತೀವಿ. ಇಲ್ಲ ನಿಮ್ದು 10% ಅಷ್ಟೇ ಕಟ್ಟಿದಿ, ರಿಮೈನಿಂಗ್ 90% ಕಂಪ್ನಿಯವ್ರಿಗೆ ನೀವು ಬರೆದು ಅವರೇ ಹಾಕಿದ್ದಾರೆ ಸರ್ ಅವ್ರಿಗೆ ಕೊಡು ಅಂತಂದ್ರೆ ಅವ್ರಿಗೆ ಕೊಡ್ತೀವಿ.
ಹಾಂ.
ಇದನ್ನು ಸದುಪಯೋಗ ಕೃಷಿ ಸಿಂಚಾಯಿ ಯೋಜನೆಯಲ್ಲಿ ರೈತ ಬಾಂಧವರು, ಬೆಳಗಾವಿ ಜಿಲ್ಲೆಯಲ್ಲಿ ರೈತ ಬಾಂಧವರು ಇದನ್ನು ಪಡಿಬೇಕಾಗಿ ತಮ್ಮ ಮುಖಾಂತರ ಅವರಿಗೆ ವಿನಂತಿಸುತ್ತೇನೆ.
ಧ್ವನಿ ಧ್ವನಿ ಇದು ನಮ್ಮ ಧ್ವನಿ, ಕೆಎಲ್ಇ ಕನಸು ನನಸದ ವೇಣು ಧ್ವನಿ, ವೇಣು ಧ್ವನಿ.